ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith Karanth. ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ಮಿಥುನ ರಾಶಿಯವರಿಗೆ ಈ ವಿಶ್ವಾವಸು ಸಂವತ್ಸರ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ, ಅದನ್ನು ತಣಿಸುವ ಇಚ್ಛೆಯಿಂದ ಯುಗಾದಿಯ ಸೂರ್ಯೋದಯದ ಕಾಲಕ್ಕೊಂದು ಕುಂಡಲಿಯನ್ನು ಸಿದ್ಧಗೊಳಿಸಿ ಮಂತ್ರೇಶ್ವರರು ಹಾಗೂ ವರಾಹ ಮಿಹಿರರು ಇವರ ಗ್ರಂಥಾನುಸಾರಿಯಾಗಿ ಒಂದು ಫಲ ನಿರೂಪಣೆಯನ್ನು ನಿಮ್ಮ ಮುಂದೆ ಮಾಡುವವನಿದ್ದೇನೆ. ಈ ಕಾಲಕ್ಕೆ ಬಹುತೇಕ ನೀವೆಲ್ಲ ಆಲೋಚನೆ ಮಾಡಿದ್ದೀರಿ, ಲಾಭಸ್ಥಾನಕ್ಕೆ ಶನಿ ಮಹಾತ್ಮ ಬರ್ತಾ ಇದ್ದಾನೆ, ನಮಗೆ ಈ ವರ್ಷ ಇಡೀ ಬಹಳ ಸುಖವಿದೆ, ಸಂತೋಷವಿದೆ ಇತ್ಯಾದಿ ಇತ್ಯಾದಿ. ಇದು ಹಾಗಲ್ಲ, ಕೇವಲ ಒಂದು ಗ್ರಹವನ್ನು ಆಧರಿಸಿ ನಾವು ಫಲ ನಿರೂಪಣೆಯನ್ನು ಮಾಡುವ ಹಾಗಿಲ್ಲ. ಹಾಗಾಗಿ ಹನ್ನೆರಡು ರಾಶಿಯವರಿಗೂ ಕೂಡ ಒಂಬತ್ತು ಗ್ರಹರ ಮತ್ತು ಮಾಂದಿಯ ಸಂಯೋಗದಿಂದ ಉಂಟಾಗಬಹುದಾದಂತಹ ಫಲ ನಿರೂಪಣೆಯನ್ನು ಮಾಡುವುದು ನನ್ನ ಆಶಯ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಮಿಥುನ ರಾಶಿಯವರಿಗೆ ಇರಬಹುದಾದಂತಹ ಶುಭಾಶುಭ ಫಲ ನಿರೂಪಣೆಯನ್ನು ನಾನು ಈ ಮೂಲಕವಾಗಿ ಮಾಡ್ತಾ ಇದ್ದೇನೆ. ಈ ಕಾಲಕ್ಕೆ ಅಂದರೆ ಯುಗಾದಿಯ ಪರ್ವಕಾಲದಲ್ಲಿ ಸೂರ್ಯೋದಯದ ಕಾಲಕ್ಕೆ ದಶಮದಲ್ಲಿ ರವಿ, ಚಂದ್ರ, ಬುಧ, ಶುಕ್ರ ಮತ್ತು ಶನಿ ಇವರ ಸಂಯೋಗ ಬಹಳ ವಿಶೇಷವಾದಂತಹ ಷಡ್ಗ್ರಹಯೋಗ ಫಲವನ್ನು ಹೀಗೆ ಕೊಡ್ತಾ ಇದೆ. ಸಂಸಿದ್ಧಿ ಖಲು ಕರ್ಮಣಾಂ ದಶಮಗೆ ಸೂರ್ಯೇ ಜಯ ಸರ್ವತಃ. ಇಲ್ಲಿ ಎಲ್ಲೆಡೆಯಲ್ಲಿ ಜಯ ಮತ್ತು ಕಾರ್ಯಸಿದ್ಧಿ ಇದನ್ನು ಅನುಗ್ರಹ ಮಾಡುತ್ತದೆ. ಇದು ಬಹಳ ವಿಶೇಷವಾಗಿ ನಿಮಗೆ ಪ್ರಯೋಜನಕ್ಕೆ ಬರುವಂತಹ, ವರ್ಷ ಇಡೀ ನೀವು ಅನುಭವಿಸುವಂತಹ ಒಂದು ಯೋಗ ಫಲ. ಹಾಗೆ ರಾಜಪ್ರವೃತ್ತಿ ಖಗೆ, ಇಲ್ಲಿ ಹೇಗೆ ಗರುಡನು ಹಕ್ಕಿಗಳಿಗೆಲ್ಲ ರಾಜನಾಗಿ ಮೆರೆದಾಡ್ತಾ ಇದ್ದಾನೋ ಅದೇ ರೀತಿಯಲ್ಲಿ ನೀವು ನಿಮ್ಮ ಸಂಘ ಸಮೂಹದಲ್ಲಿ ರಾಜನೋಪಾದಿಯಲ್ಲಿ ಅಂದರೆ ಒಂದು ಅಧಿಕಾರಯುತವಾದಂತಹ ಸ್ಥಾನದಲ್ಲಿ ರಾರಾಜಿಸ್ತೀರಿ. ಈ ವರ್ಷ ಇಡೀ ನಿಮ್ಮ ಅನುಭವಕ್ಕೆ ಇದು ಬರುವಂತಹ ವಿಷಯ. ಅಶೇಷ ಸೌಖ್ಯಂ, ಎಲ್ಲೆಡೆಯಿಂದ ಸೌಖ್ಯವನ್ನು ನೀವು ಅನುಭವಿಸ್ತೀರಿ. ಮತ್ತು ಸ್ವಲ್ಪ ಮಟ್ಟಿಗೆ ನೀವು ಗಮನಿಸಬೇಕಾದ ಒಂದು ಅಂಶ ಏನು ಅಂದರೆ ಕರ್ಮಸ್ಥ ಕಲಹಾವಮಾನಕೃತಸೌ, ಅಂದರೆ ಶುಕ್ರ ಈ ಕರ್ಮಸ್ಥಾನದಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿನ ಅವಮಾನವನ್ನು, ಕಲಹವನ್ನು ಕರ್ಮ ಕ್ಷೇತ್ರದಲ್ಲಿ ನೀವು ಕಾಣಬಹುದಾಗತ್ತೆ. ಇನ್ನು ವಿದ್ಯಾಕೀರ್ತಿ ಧನಕ್ಷಯ, ಆರ್ಜಿಸುವಂತಹ ವಿದ್ಯೆ, ಯಾರೆಲ್ಲ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರಿಗೆಲ್ಲ ಸ್ವಲ್ಪ ಮಟ್ಟಿನ ಅಂದರೆ ಮಧ್ಯಮ ರೀತಿಯಲ್ಲಿ ವಿದ್ಯಾಭಂಗ ಎನ್ನುವಂಥದ್ದು, ಹಾಗೆ ಕೀರ್ತಿಯಲ್ಲಿ ಸ್ವಲ್ಪ ಕಳಂಕ, ಹಾಗೆ ಧನಕ್ಷಯ ಎನ್ನುವಂಥದ್ದನ್ನು ಕರ್ಮಸ್ಥಾನದಲ್ಲಿ ಇರಬಹುದಾದಂತಹ ಶನಿ ಕೊಡುವವನಿದ್ದಾನೆ. ಇನ್ನು ಕರ್ಮಾಪ್ತಿ ಅಪಿ ಅರ್ಕಜೆ ಅಂದರೆ ಕೆಲವರಿಗೆ, ಮಿಥುನ ರಾಶಿಯ ಕೆಲವರಿಗೆ ಕರ್ಮಯೋಗ ಎನ್ನುವಂಥದ್ದು ಸಂಭವಿಸಬಹುದು. ಕರ್ಮಯೋಗದ ಬಗ್ಗೆ ನಾನು ಈ ಹಿಂದೆ ಅನೇಕ ವಿಡಿಯೋಗಳಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇನ್ನು ಕರ್ಮಸ್ಥಾನದಲ್ಲಿ ಇರುವಂತಹ ರಾಹುವಿನಿಂದ ಅತ್ಯಧಿಕವಾದಂತಹ ಶುಭ ಎನ್ನುವಂಥದ್ದು ಇದೆ. ಆದರೆ ಜನ್ಮರಾಶಿಯಲ್ಲಿಯೇ ಅಂಗಾರಕ ಇದ್ದಾನೆ. ಅವನು ಸ್ವಲ್ಪ ಸುದೀರ್ಘಕಾಲ, ಒಂದೂವರೆ ತಿಂಗಳು ಮಾತ್ರ ಒಂದು ರಾಶಿಯಲ್ಲಿ ಇರಬಹುದಾದ ಅಂಗಾರಕ ನಿಮ್ಮ ರಾಶಿಯಲ್ಲಿ ಅಂದರೆ ಮಿಥುನ ರಾಶಿಯಲ್ಲಿ ಸ್ವಲ್ಪ ಹೆಚ್ಚು ಅವಧಿಯನ್ನು ತೆಗೆದುಕೊಳ್ತಾ ಇದ್ದಾನೆ. ಅವನು ಜ್ವರ ಖಡ್ಗವ್ರಣಂಚೈವ ಭಾರ್ಯಾ ಬಂಧು ವಿರೋಧಕೃತ್ ಯಕ್ಷ ರಾಕ್ಷಸ ಪೀಡಾಚ ಜನ್ಮೇ ಭೌಮ ಫಲಂ ಭವೇತ್ ಅಂತ ಹೇಳಿದರು. ಅಂದರೆ ಜ್ವರಬಾಧೆ ಹಾಗೂ ಶಸ್ತ್ರಪೀಡೆ ಮತ್ತು ಸಂಗಾತಿ ಕಲಹ ಹಾಗೂ ಬಂಧುಗಳಲ್ಲಿ ವಿರೋಧ ಹಾಗೂ ಯಕ್ಷ ರಾಕ್ಷಸ ಪೀಡೆ, ಅನೇಕ ನೆಗೆಟಿವ್ ಎನರ್ಜಿಗಳಿಂದ ಉಂಟಾಗಬಹುದಾದಂತಹ ಪೀಡೆ, ಇವುಗಳನ್ನು ನೀವು ಕಾಣಬಹುದಾಗತ್ತೆ. ಇನ್ನು ಚತುರ್ಥದ ಕೇತುವಿನ ಕಾರಣದಿಂದ ಚತುರ್ಥೇ ಜಾಯತೆ ಪೀಡಾ. ಇಲ್ಲಿ ಗಮನಿಸಬೇಕಾದ್ದು ಮಿಥುನ ರಾಶಿಯವರು ನಾಲ್ಕನೇ ಮನೆಯಲ್ಲಿ ಈಗ ಸ್ಥಿತನಾಗಿರುವಂತಹ ಕೇತು ಇನ್ನೇನು ಕೆಲವೇ ದಿವಸಗಳಲ್ಲಿ ಅಂದರೆ ಜೂನ್ ತಿಂಗಳಿನ ಹೊತ್ತಿಗೆ ಅವನು ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಮೂರನೆಯ ಮನೆಗೆ ಬರುವಂತಹ ಕೇತು ನಿಮಗೆ ಅತ್ಯಧಿಕ ಶುಭ ಫಲವನ್ನು ಅನುಗ್ರಹ ಮಾಡ್ತಾನೆ. ಆದರೆ ಅಲ್ಲಿಯವರೆಗೆ ವಾಹನದಲ್ಲಿ ನಿಮಗೆ ಎಚ್ಚರಿಕೆ ಅಗತ್ಯ. ಅನಗತ್ಯವಾದಂತಹ ಖರ್ಚುಗಳು ವಾಹನ ಕ್ಷೇತ್ರದಲ್ಲಿ ಸಂಭವಿಸಬಹುದು. ಆದ್ದರಿಂದ ಯಾರಾದರೂ ಮಿಥುನ ರಾಶಿಯವರು ನೂತನವಾಗಿ ನಾವು ವಾಹನವನ್ನು ಖರೀದಿ ಮಾಡುತ್ತೇವೆ ಅಥವಾ ಬದಲಾಯಿಸ್ತೇವೆ ಎನ್ನುವಂತಹ ಆಲೋಚನೆ ಇರುವವರು ಒಂದೆರಡು ಮೂರು ತಿಂಗಳುಗಳ ಕಾಲ ಕಾಯುವುದು ಉತ್ತಮ ಎನ್ನುವುದಾಗಿ ನಾನು ಭಾವಿಸ್ತೇನೆ. ಇನ್ನು ಆ ಕುಂಡಲಿಯನ್ನು ಆಧರಿಸಿ ಆರನೇ ಮನೆಯಲ್ಲಿ ಇರಬಹುದಾದ ಮಾಂದಿಯ ಫಲದತ್ತ ಗಮನ ಹರಿಸುವುದಾದರೆ ಶತ್ರುಹಾನಿ ಮತ್ತು ಕಾರ್ಯಸಿದ್ಧಿ, ಇದು ನಿಮ್ಮ ಗಮನಕ್ಕೆ ಯುಗಾದಿಗಿಂತ ಹದಿನೈದು ದಿವಸ ಮೊದಲೇ ಬರುವುದಕ್ಕೆ ಪ್ರಾರಂಭ ಆಗುತ್ತದೆ. ಅನೇಕ ಮಂದಿ ಇದುವರೆಗೆ ದೂರ ಇದ್ದು ನಿಮ್ಮ ಶತ್ರುಗಳಂತೆ ವರ್ತಿಸ್ತಾ ಇದ್ದವರೆಲ್ಲ ಮಿತ್ರರಂತೆ ವರ್ತಿಸುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೆ ನೆನೆಗುದಿಗೆ ಬಿದ್ದಂತಹ ಅನೇಕ ಕಾರ್ಯಗಳೆಲ್ಲವೂ ಕೂಡ ಸಿದ್ಧಿಯಾಗುವಂತಹ ಒಂದು ಒಳ್ಳೆಯ ಕಾಲ. ಒಟ್ಟಿನಲ್ಲಿ ಆಲೋಚನೆ ಮಾಡಿದರೆ ಮಿಥುನ ರಾಶಿಯವರಿಗೆ ಶುಭ ಫಲಗಳು ಅತ್ಯಧಿಕವಾಗಿಯೇ ಇದೆ. ಆದರೆ ಸುಮ್ಮನೆ ನಿಮ್ಮನ್ನು ದಾರಿ ತಪ್ಪಿಸುವುದಿಲ್ಲ. ಅಂದರೆ ನಿಮಗೊಂದು ರಾಜಯೋಗ ಇದೆ ಅಥವಾ ಅದೃಷ್ಟ ಎನ್ನುವಂಥದ್ದನ್ನು ನಿಮ್ಮ ಹುಡುಕಿಕೊಂಡು ಬರ್ತದೆ, ಹೀಗೆಲ್ಲ ನಿಮ್ಮನ್ನು ಹೇಳಿ ನಾನು ದಾರಿ ತಪ್ಪಿಸುವುದಿಲ್ಲ. ಯಾಕಂದರೆ ನಿಮ್ಮ ಜಾತಕದ ಯೋಗ ಫಲಗಳನ್ನು ಹಾಗೂ ದಶಾಭುಕ್ತಿಯ ಕಾಲ ಫಲವನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಒಟ್ಟು ವರ್ಷದಲ್ಲಿ ಆದಾಯ ಹೇಗಿದೆ ಅಂದರೆ ವಿದ್ಯೆ, ಆರೋಗ್ಯ, ಆಯುಸ್ಸು ಮತ್ತು ಧನ ಸಂಪತ್ತು ಇವೆಲ್ಲವನ್ನು ಸೇರಿಸಿ ನಾವು ಹೇಳುವುದಾದರೆ ಹದಿನೈದಕ್ಕೆ ಹದಿನಾಲ್ಕು ಆದಾಯ ಅಂತ ಇದ್ದರೆ ಹದಿನೈದರಲ್ಲಿ ಎರಡು ವ್ಯಯ, ಆದ್ದರಿಂದ ಹೆಚ್ಚು ಶುಭ ಫಲವೇ ಇದೆ. ಇನ್ನು ಲತ್ತಾಕಾಲ ಫಲಗಳು, ಇದು ಸ್ವಲ್ಪ ಗಂಭೀರವಾಗಿ ಚಿಂತನೆ ಮಾಡಬೇಕಾದ್ದು. ಯಾಕೆಂದರೆ ಮೂರು ವಿಶೇಷವಾದಂತಹ ಗ್ರಹರು ಲತ್ತಾ ಫಲವನ್ನು ಕೊಡ್ತಾ ಇದ್ದಾರೆ. ಅದು ಹೇಗಿದೆ ಅಂದರೆ, ವರ್ಷಾದಿಯಲ್ಲಿ ಅಂದರೆ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೃಗಶಿರಾ ನಕ್ಷತ್ರದವರಿಗೆ ಮೂರು ಮತ್ತು ನಾಲ್ಕನೇ ಪಾದದವರಿಗೂ ಹಾಗೂ ಆರಿದ್ರಾ ನಕ್ಷತ್ರದ ನಾಲ್ಕು ಪಾದದವರಿಗೆ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಹಾಗೂ ಪುನಃ ಮೃಗಶಿರಾ ನಕ್ಷತ್ರದವರಿಗೇನೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರವರೆಗೂ, ಆರಿದ್ರಾ ನಕ್ಷತ್ರದವರಿಗೆ ಮರಳಿ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಈ ವರ್ಷ ಪೂರ್ತಿಯಾಗಿ ಅಂದರೆ ಯುಗ ಮುಂದಿನ ಯುಗಾದಿಯವರೆಗೂ ಕೂಡ ಶನಿ ಲತ್ತಾ ಕಾಲ ಎನ್ನುವುದಾಗಿ ಗುರುತಿಸಬಹುದಾಗತ್ತೆ. ಇದರಿಂದ ಏನು ಉಂಟಾಗತ್ತೆ, ಈ ಶನಿ ಲತ್ತಾ ಕಾಲದಲ್ಲಿ ಏನೆಲ್ಲ ಫಲ ಹೇಳಿದ್ದಾರೆ ಅಂತ ನೋಡಿದರೆ, ದೇಹ ಪೀಡೆ, ಸಹೋದರರಿಂದ ಹಾನಿ, ಕೆಲವರಿಗೆ ಸಹೋದರ ಹಾನಿ ಅಂದರೆ ಒಡ ಹುಟ್ಟಿದ ಅಣ್ಣ ತಮ್ಮನನ್ನೋ ಅಕ್ಕ ತಂಗಿಯರನ್ನೋ ಕಳೆದುಕೊಳ್ಳುವಂತಹ ಯೋಗ. ಇನ್ನು ಹೆಚ್ಚಿನವರಿಗೆ ಆ ಸಹೋದರರಿಂದ ಹಾನಿ, ಇಂಥ ದೋಷ ಸಂಭವಿಸಬಹುದು. ಇದಕ್ಕೆ ಸೂಕ್ತ ಪರಿಹಾರ ಅಶ್ವತ್ಥ ಪ್ರದಕ್ಷಿಣೆ ಮತ್ತು ಸಾಧ್ಯ ಇದ್ದವರು ಕಬ್ಬಿಣ ಮತ್ತು ಎಳ್ಳನ್ನು ದಾನ ಮಾಡುವುದು ಸೂಕ್ತ ಪರಿಹಾರ. ಇನ್ನು ಶುಕ್ರಲತ್ತಾ ಕಾಲ ಇದು ಹೇಗಿದೆ, ಯಾವಾಗ ಇದೆ ಅಂತ ನೋಡಿದರೆ, ಮೃಗಶಿರಾ ನಕ್ಷತ್ರದ ಎರಡು ಮತ್ತು ಮೂರು ಮತ್ತು ನಾಲ್ಕನೆಯ ಪಾದದವರಿಗೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಆರಿದ್ರಾ ನಕ್ಷತ್ರದವರಿಗೆ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಪುನರ್ವಸು ನಕ್ಷತ್ರದ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಇದಿಷ್ಟು ಶುಕ್ರಲತ್ತ ಎನ್ನುವಂತಹ ಕಾಲ. ಇದರ ಫಲ ಹೇಗಿದೆ ಅಂದರೆ, ಸಂಗಾತಿಗೆ ಪೀಡೆ, ಅಂದರೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಇರುವವರಿಗೆ ಗಂಡಸಾದರೆ ಹೆಂಡತಿಗೆ, ಹೆಂಗಸಾದರೆ ಗಂಡನಿಗೆ ಪೀಡೆ, ಇದು ಸಂಭವಿಸುವ ಸಾಧ್ಯತೆ ಇದೆ. ಅದಕ್ಕೆ ಸೂಕ್ತ ಪರಿಹಾರ ಗೋಸೇವೆ ಮತ್ತು ಸಾಧ್ಯ ಇದ್ದವರು ಬೆಳ್ಳಿಯ ದಾನವನ್ನು ಮಾಡುವುದು. ರವಿಲತ್ತಾ ಕಾಲ ಹೇಗಿದೆ, ಯಾವಾಗ ಇದೆ ಅಂತ ನೋಡಿದರೆ, ಮೃಗಶಿರಾ ನಕ್ಷತ್ರದವರಿಗೆ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತ ಆರರಿಂದ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ ಆರು, ಆರಿದ್ರಾ ನಕ್ಷತ್ರದವರಿಗೆ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಆರು ಎರಡು ಎರಡು ಸಾವಿರದ ಇಪ್ಪತ್ತ ಆರು, ಪುನರ್ವಸು ನಕ್ಷತ್ರದವರಿಗೆ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ ಆರು ಇಲ್ಲಿಯವರೆಗೆ ರವಿಲತ್ತಾ ಕಾಲ ಫಲ.
ಸರ್ಕಾರದಿಂದ ಹಾನಿ, ತಂದೆಗೆ ತೊಂದರೆ. ಇದಕ್ಕೆ ಸೂಕ್ತ ಪರಿಹಾರ ಸೂರ್ಯಾರಾಧನೆ ಎನ್ನುವಂಥದ್ದು. ಆದಿತ್ಯ ಹೃದಯ ಪಠನ, ಸೂರ್ಯ ಮಂತ್ರ ಪಠನ ಇತ್ಯಾದಿಗಳನ್ನು ನೀವು ಮಾಡಬಹುದಾಗತ್ತೆ. ಒಟ್ಟು ಮೃಗಶಿರ, ಆರಿದ್ರ ಮತ್ತು ಪುನರ್ವಸು ಈ ನಕ್ಷತ್ರದವರಿಗೆ ಸೇರಿಸಿದ ಮಿಥುನ ರಾಶಿಯವರಿಗೆ ಈ ಇಡೀ ವರ್ಷದಲ್ಲಿ ಮಾಡಬಹುದಾದ ಪರಿಹಾರ ಮಾರ್ಗಗಳು ಯಾವುದು ಅಂತ ಕೇಳಿದರೆ, ನರಸಿಂಹೋಪಾಸನೆ, ನರಸಿಂಹನ ಮಂತ್ರ ಜಪ ಹಾಗೂ ಸಾಧ್ಯ ಇದ್ದವರು ನರಸಿಂಹ ಹೋಮ, ನರಸಿಂಹ ಕ್ಷೇತ್ರಗಳ ಸಂದರ್ಶನ ಇತ್ಯಾದಿಗಳನ್ನು ಮಾಡುವುದು, ಕಾಲಭೈರವನ ಆರಾಧನೆ ಹಾಗೂ ಧೂಮಾವತಿಯ ಆರಾಧನೆ, ಚೌಡೇಶ್ವರಿಯ ಪೂಜೆ, ಚಾಮುಂಡೇಶ್ವರಿಯ ಆರಾಧನೆ, ಇದಿಷ್ಟನ್ನು ಕೂಡ ನೀವು ಮಾಡಬಹುದಾಗತ್ತೆ. ನಾನು ಯಾಕೆ ಇದು ಪ್ರತ್ಯೇಕ ಪ್ರತ್ಯೇಕವಾಗಿ ಇಷ್ಟು ದೇವತಾ ಸ್ವರೂಪವನ್ನು ನಿರೂಪ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಅವರವರ ಐಚ್ಛಿಕವಾಗಿ ದೇವತಾ ಪ್ರಭೇದವೇ ಬೇರೆ ಇರ್ತದೆ. ಕೆಲವರಿಗೆ ಶಕ್ತಿ ದೇವತೆಗಳೇ ಹೆಚ್ಚು ಉಪಾಸ್ಯರಾದರೆ, ಇನ್ನು ಕೆಲವರಿಗೆ ಗಾಣ ಗಣಪತಿಯೇ ಮೊದಲಾದಂತಹ ದೇವರಲ್ಲಿ ನಂಬಿಕೆ, ಶಿವನೇ ಮೊದಲಾದಂತಹ ದೇವರಲ್ಲಿ ದೇವರನ್ನು ನಂಬುವ ವರ್ಗ ಒಂದಾದರೆ, ವಿಷ್ಣುವೇ ನಮಗೆ ಸರ್ವೋತ್ತಮ ಅಂತ ಹೇಳುವ ವರ್ಗ ಒಂದು. ಹಾಗಾಗಿ ಎಲ್ಲ ವರ್ಗದವರಿಗೂ ಬೇಕಾಗಿ ಆಯಾಯ ದೇವತಾ ಸ್ವರೂಪವನ್ನು ನಾನು ಇಲ್ಲಿ ನಿರ್ಣಯಿಸಿ, ಅಂದರೆ ಗ್ರಂಥದ ಮೂಲಕ ಏನು ಹೇಳಿದೆಯೋ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದರಿಂದ ನೀವು ಈ ದೇವತೆಗಳ ಆರಾಧನೆ ಮಾಡುವುದರಿಂದ ಶುಭ ಫಲವನ್ನು ಕಾಣುತ್ತೀರಿ. ಆದರೆ ಇಷ್ಟನ್ನು ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿದಾಗ ಆವಾಗ ನಾನು ಹೇಳಬಹುದಾದದ್ದು ವಿಶೇಷವಾದಂತಹ ಜಪಾನುಷ್ಠಾನ. ಅದು ಹೇಗಿದೆ ಅಂತ ಕೇಳಿದರೆ, ಇಡೀ ವರ್ಷದಲ್ಲಿ ಮಿಥುನ ರಾಶಿಯವರು ನರಸಿಂಹ ಮಂತ್ರಾನುಷ್ಠಾನವನ್ನು ಮಾಡುವುದು ಸೂಕ್ತ. ನರಸಿಂಹ ಮಂತ್ರಾನುಷ್ಠಾನ ಹೀಗಿದೆ: ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಪ್ರೇಕ್ಷಕರಿಗೆ ಒಂದು ಸೂಚನೆ, ಈ ಮಂತ್ರವನ್ನು ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ. ಆದ್ದರಿಂದ ಅದನ್ನು ನೋಡಿಕೊಂಡು ಈ ಅನುಷ್ಠಾನವನ್ನು ಮಾಡುವುದರಿಂದ ನೀವು ಹೆಚ್ಚು ಹೆಚ್ಚು ಸಫಲರಾಗುತ್ತೀರಿ. ಬಹುತೇಕ ಶುಭ ಫಲಾಧಿಕ್ಯವನ್ನೇ ಪಡೆಯುವಂತಹ ಮಿಥುನ ರಾಶಿಯವರಿಗೆ ವಿಶ್ವಾವಸುನಾಮ ಸಂವತ್ಸರ ಇನ್ನೂ ಹೆಚ್ಚಿನ ಶುಭವನ್ನು ತರಲಿ. ಮತ್ತೊಮ್ಮೆ ಶುಭಾಶಯಗಳು, ಧನ್ಯವಾದಗಳು.